ಕೊರಟಗೆರೆ ತಾಲೂಕು ಯಾದವ ಗೊಲ್ಲ ಸಮುದಾಯದ ವತಿಯಿಂದ ಬೇರೆಡೆಗೆ ವರ್ಗಾವಣೆಗೊಂಡ ಸಮುದಾಯದ ತೋಟಗಾರಿಕಾ ಇಲಾಖೆಯ ನಾಗರಾಜರವರಿಗೆ ಬೀಳ್ಕೊಡುಗೆ ಹಾಗೂ ಹೊಸದಾಗಿ ತಾಲೂಕಿನ ಲೋಕೋಪಯೋಗಿ ಇಲಾಖೆಗೆ AW ಆಗಿ ಬಂದು ಅಧಿಕಾರ ಸ್ವೀಕರಿಸಿದ ದೀಪಕ್ ಅವರಿಗೆ ಹಾಗೂ ರಾಜೀವ್ ಗಾಂಧಿ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ ಪಡೆದ ಚಿಕ್ಕಪ್ಪಯ್ಯನವರಿಗೆ ತಾಲೂಕು ಯಾದವ ಗೊಲ್ಲ ಸಮುದಾಯದಿಂದ ಸನ್ಮಾನಿಸಲಾಯಿತು.
ನಮ್ಮ ಚಿಕ್ಕಪ್ಪಯ್ಯವರು ಉತ್ತಮ ಶಿಕ್ಷಕರ ರಾಜ್ಯ ಪ್ರಶಸ್ತಿ ತಗೊಂಡಿದ್ದಾರೆ. ನಮ್ಮ ಸಮುದಾಯಕ್ಕೆ ಒಂದು ಹೆಸರು ಅಂತ ನಾನು ಅದನ್ನು ಭಾವಿಸ್ತೀನಿ. ಅದೇ ರೀತಿ ನಮ್ಮ ನಾಗರಾಜ್ ಸಾರು ಸುಮಾರು 15 ವರ್ಷಗಳಿಂದ ತೋಟಗಾರ ಇಲಾಖೆಯಲ್ಲಿ ಈ ಒಂದು ತಾಲೂಕಲ್ಲಿ ನಮ್ಮ ಸಮುದಾಯದ ಪರವಾಗಿ ಮತ್ತು ತಾಲೂಕಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ವಂದನೆಗಳು ತಿಳಿಸ್ತೀನಿ. ಹಾಗೆ ಈಗ ತಾನೇ ಬಂದಿರತಕ್ಕಂಥ ನಮ್ಮ ದೀಪಕ್ ಸಾರು PW AW ಬಂದಿದ್ದಾರೆ. ಅವರು ನಮ್ಮ ಸಮುದಾಯಕ್ಕೆ ಹೆಚ್ಚಿನ ಒಂದು ಶ್ರದ್ಧೆ ವಹಿಸಿ ನಮ್ಮನ್ನು ಎಲ್ಲ ಒಂದು ಸಮುದಾಯನ ಒಂದು ಒಮ್ಮತ ಮೂಡಿಸ್ಕೊಂಡು ಜಗದೀಶ್ ಸಾರ್ ಹಿಂದೆ ಏನಿದ್ರು ಅದೇ ರೀತಿ ನಮ್ಮನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ ಮತ್ತು ಒಳ್ಳೆಯ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಹೋಗ್ತಾರೆ ಅಂತ ನಾವು ಈ ಒಂದು ಸಂದರ್ಭದಲ್ಲಿ ನಾವು ಭಾಳ ಆಸೆ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಮೂವರು ತ್ರಿಮೂರ್ತಿಗಳು ನಾವು ನಮ್ಮ ಸಮುದಾಯದಿಂದ ಈ ಒಂದು ಸಮಾರಂಭವನ್ನು ಏರ್ಪಡಿಸಿ ಅವರಿಗೆ ಕೃತಜ್ಞತೆ ತಿಳಿಸ್ತಾ ಇರೋದು ನಮ್ಮೆಲ್ರಿಗೂ ಅಭಿನಂದನಾರ್ಹ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ,
ನಮ್ಮ ಸಮಾಜದ ಬಂಧುಗಳಾದಂಥ ತ್ರಿಮೂರ್ತಿಗಳು ಅಂತಲೇ ಹೇಳ್ಬೋದು. ನಮ್ಮ ಸನ್ಮಾನ್ಯ AEE ರವರಾದಂಥ ದೀಪಕ್ ಯಾದವ್ ಸರ್ ಅವರಿಗೆ, ಆಮೇಲೆ KARNATAKA ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಂಥ ಶಿಕ್ಷಕರಾದಂಥ ಚಿಕ್ಕಪ್ಪಯ್ಯ ಸರ್ ಅವರಿಗೆ, ಹಾಗೆ ನಮ್ಮ ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕರಾಗಿ 15 ವರ್ಷಗಳಿಗೂ ಹೆಚ್ಚು ಕಾಲ ಇಲ್ಲಿ ಸೇವೆ ಸಲ್ಲಿಸಿ PAVAGADA ತಾಲೂಕಿಗೆ ವರ್ಗಾವಣೆ ಇರ್ತಕ್ಕಂಥ ನಾಗರಾಜ್ ಸರ್ ಅವರಿಗೆ ನಾವು ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿದ್ದು, ಅವರು ಸಕಾಲಕ್ಕೆ ಬಂದು ನಮ್ಮ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ.
ನನಗೆ 2025ನೇ ವರ್ಷಕ್ಕೆ ನಮ್ಮ KARNATAKA ರಾಜ್ಯದ KPCC ಶಿಕ್ಷಕರ ಘಟಕದ ವತಿಯಿಂದ ಮಾಜಿ ಪ್ರಧಾನಿ ದಿವಂಗತ ರಾಜೀವ್ ಗಾಂಧಿಯವರ ರಾಜ್ಯ ಮಟ್ಟದ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿಕೊಂಡು, ಆಯ್ಕೆ ಸಮಿತಿಯ ಮೂಲಕ ಆಯ್ಕೆ ಮಾಡಿಕೊಂಡು ನನಗೆ ಶ್ರೇಷ್ಠ ಪ್ರಶಸ್ತಿಯನ್ನು ನೀಡಿದ್ದಾರೆ. ಈ ಒಂದು ಪ್ರಶಸ್ತಿಯಿಂದ ನನಗಿನ್ನೂ ನನ್ನ ಸೇವೆಯನ್ನು ಇನ್ನೂ ಹೆಚ್ಚಿನ ರೀತಿಯಾಗಿ ಮಾಡಲಿಕ್ಕೆ ನನಗೆ ಸ್ಫೂರ್ತಿಯನ್ನು ನೀಡಿದ್ದಾರೆ. ನಾನು KPCC ಶಿಕ್ಷಕರ ಘಟಕಕ್ಕೆ ಆಭಾರಿಯಾಗಿರ್ತೇನೆ.
ಇಲ್ಲಿ ಬಂದು ಆತಿಥ್ಯವನ್ನು ಸ್ವೀಕರಿಸಿದ ನಮ್ಮ ಮೂರೂ ಜನ ನಾಗರಾಜ್ ಸರ್ರು, ಚಿಕ್ಕಪ್ಪಯ್ಯ ಸರ್ರು, ನಮ್ಮ ದೀಪಕ್ ಸರ್ಗೆ ಶುಭಾಶಯಗಳನ್ನು ಕೋರ್ತಾ ಅವ್ರಿಗೆ ಇನ್ನೂ ಹೆಚ್ಚಿನ ಅವಕಾಶಗಳನ್ನು ಸಿಗಲಿ ಅಂತ ಹೇಳ್ತಾ, ಈಗ ತಾನೇ ನಮ್ಮ ಆನಂದಣ್ಣವ್ರು ಹೇಳ್ದಂಗೆ ನಮ್ಮ ಬಸವ ರಮಾನಂದ ಸ್ವಾಮೀಜಿಯವರು ಇಲ್ಲಿಗೆ ಲಾಸ್ಟ್ ಟೈಮ್ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಬಂದು ಆಶೀರ್ವಚನ ನೀಡಿದರು. ಅವರನ್ನು ಮುಂದೆಯೂ ನಮ್ಮ ಜನಾಂಗದವರು, ನಮ್ಮ ಜನ ಸಂಘದಿಂದ ಅವರನ್ನು ಉಪಯೋಗಿಸ್ಕೊಂಡು ನಾವು ಮುಂದುವರಿತೀವಿ ಅಂತ ಕೇಳ್ತಾ.
ಜನಾಂಗದಿಂದ ಅವರನ್ನು ಗುರುತಿಸಿ ಅವರು ಮಾಡಿರುವ ಕೆಲಸವನ್ನು ಎಲ್ಲರನ್ನೂ ಎಲ್ಲ ಜನಾಂಗದವರು ಸೇರಿ ಅಭಿವೃದ್ಧಿ ಮಾಡಿದ್ರು ಅಂತೇಳ್ಬಿಟ್ಟು ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಹಾಗಾಗಿ ನಾಗರಾಜ್ ಸಾರು ಮತ್ತು ನಮಗೆ ಗೊತ್ತಿರೋಂಗೆ ಅನೇಕ ಹುಡ್ಕೊಂಬಂದು ಏನನ್ನ ಕೆಲಸ ಕಾರ್ಯ ತೋಟಗಾರಿಕೆಯಲ್ಲಿ ಯಾವ್ಯಾವ ಕೆಲಸ ಇದಾವೆ ಎಲ್ಲನೂ ಪೂರ್ಣವಾಗಿ ತಿಳಿಸಿ ಸಹಾಯ ಮಾಡಿದರೆ ಅವರು ಇನ್ನೂ ನಮಗೆ ಈ ತಾಲೂಕಲ್ಲಿ ಇನ್ನೂ ಸ್ವಲ್ಪ ದಿನ ಇರಬೇಕಾಗಿತ್ತು. ಅವರು ಸರ್ಕಾರದ ಆದೇಶದಂತೆ ಬೇರೆ ಕಡೆ ವರ್ಗಾವಣೆ ಆಗಿದ್ದು ನಮಗೆ ಒಂದು ಸ್ವಲ್ಪ ಬೇಜಾರಾಗುತ್ತದೆ.
ಇದೇ ಸಂದರ್ಭದಲ್ಲಿ ಯಾದವ ಗೊಲ್ಲ ಸಮುದಾಯದ ಮುಖಂಡರುಗಳಾದ ವೆಂಕಟೇಶ್, ಈರಣ್ಣ, ನರೇಂದ್ರ ಕುಮಾರ್, ಆನಂದ್ ಕುಮಾರ್, ದೇವರಾಜು, ನರಸಿಂಹಮೂರ್ತಿ, ಹೊಸಕೋಟೆ ಕೃಷ್ಣಪ್ಪ, ಮುತ್ತುರಾಜ್, ಕೃಷ್ಣಪ್ಪ, ಬೈರಗೊಂಡ್ಲು ಚಂದ್ರು, ಪುಟ್ಟಣ್ಣ, ನಾಗರಾಜು, ನರಸಿಂಹಮೂರ್ತಿ, ನರಸೇಗೌಡ, ರಾಮಕೃಷ್ಣಯ್ಯ ಸೇರಿದಂತೆ ಇತರರು ಹಾಜರಿದ್ದರು.